ಸುಪ್ರತಿಷ್ಠಿತಮಸ್ತು.
ಜಯ ನಮಃ ಪಾರ್ವತಿ ಪದೇಶ್ವರ ನಮಃ.
ಓಂ च मे मयस्य मे ಪ್ರಿಯಂಚ ಮೇ ಕಾಮಸ್ಯ ಮೇ ಕಾಮಸ್ಯ ಮೇ ಸೌಮನಸಸ್ಯ ಮೇ ಭದ್ರಂಚ ಮೇ ಶ್ರೇಯಸ್ಯ ಮೇ ವಶಸ್ಯ ಮೇ ಯಶಸ್ಯ ಮೇ ಭಗಸ್ಯ ಮೇ
ದ್ರವಿಣಂಚ ಮೇ ಯರ್ತಾ ಚ ಮೇ ಧರ್ತಾ ಚ ಮೇ ಕ್ಷೇಮಶ್ಚ ಮೇ ಧೃತಿಶ್ಚ ಮೇ ವಿಶ್ವಂಚ ಮೇ ಮಹಶ್ಚ ಮೇ ಸಂವಿಶ್ಚ ಮೇ
ಜ್ಞಾತಂಚ ಮೇ ಸೋಶ್ಚ ಮೇ ಪ್ರಸೋಶ್ಚ ಮೇ ಶೇರಂಚ ಮೇ ಲಯಶ್ಚ ಮೇ ಅಮೃತಂಚ ಮೇ
ಋತಂಚ ಮೇ
ಆಯಕ್ಷಂಚ ಮೇ ಅನಾಮಯಶ್ಚ ಮೇ
ದೀರ್ಘಾಯುಶ್ಚ ಮೇ ಮಿತ್ರಂಚ ಮೇ ಅಭಯಂಚ ಮೇ ಸುಖಂಚ ಮೇ.
ಶತಂ ಜೀವ ಶರದೋ ವರ್ಧಮಾನ ಇತ್ಯಭಿ ನಿಗಮೋ ಭವತಿ ಶತಮಿತಿ ಶತಂ ದೀರ್ಘಮಾಯುಃ. ಎಲ್ಲರೂ ಶಾಂತತೆಯನ್ನು ಕಾಪಾಡಿಕೊಳ್ಳ್ರಿ. ಪೂಜಾ ಹಾಗೂ ಹೋಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಎಲ್ಲ ಸದ್ಭಕ್ತಾದಿಗಳಿಗೆ ಸಿದ್ದರಾಮೇಶ್ವರ ಹಾಗೂ ಅಗ್ನಿದೇವ ಸದಾವಕಾಲ ಆರೋಗ್ಯ, ಭಾಗ್ಯ, ಸತ್ಸಂತಾನ, ಕಲ್ಯಾಣ, ಅಧಿಕಾರ, ವ್ಯವಸಾಯ ಮಾಡುವಂತಹ ಕೃಷಿಕರಿಗೆ, ವ್ಯಾಪಾರ ಮಾಡುವಂತಹ ವ್ಯಾಪಾರಿಗಳಿಗೆ, ಯಾವುದೇ ಕೆಲಸವನ್ನ ನೀವು ಮಾಡ್ತೀರಿ ಅವರಿಗೆ ಸಿದ್ದರಾಮೇಶ್ವರ ನೀವು ಮನಸ್ಸಿನಲ್ಲಿ ನೆನೆಸಿದ್ದು ಸತ್ಫಲವನ್ನ ಕೊಡಲಿ. ಹಾಗೂ ಈ ಒಂದು ಸಂಕ್ರಮಣ ಕಾಲದಿಂದ ಉತ್ತರಾಯಣ ಪುನಃ ನೀವು ನೆನೆಸಿರ್ತಕ್ಕಂತಹ ಕಾರ್ಯಗಳು ಆ ಒಂದು ಸಿದ್ದರಾಮೇಶ್ವರ ಕೃಪಾ ಆಶೀರ್ವಾದದಿಂದ ಸಾಂಗವಾಗಿ ಸಾಗಲಿ. ನೀವು ಹಿಂದೆ ಮಾಡಿರ್ತಕ್ಕಂತಹ ಗೊತ್ತಿದ್ದು ಗೊತ್ತಿಲ್ಲದೇನೋ ಮಾಡಿರ್ತಕ್ಕಂತಹ ಪಾಪ ಪುಣ್ಯಗಳು ಎಲ್ಲವೂ ಈ ಒಂದು ಸಿದ್ದರಾಮೇಶ್ವರ ಅಗ್ನಿಯಲ್ಲಿ ಸುಟ್ಟು ಹೋಗಿ ನಿಮ್ಮ ಈ ಒಂದು ಸಂಕ್ರಮಣದಿಂದ ಮುಂದಿನ ಜೀವನ ಸಂಪದ್ಭರಿತವಾಗಿ ಸಂತೋಷದಿಂದ ಗಂಡ ಹೆಂಡತಿ ಮಕ್ಕಳು ಅಧಿಕಾರಿ ವರ್ಗದವರು ಎಲ್ಲವೂ ತಮ್ಮ ಜೀವನ ಸುಗಮವಾಗಿ ಸಾಗಲಿ. ಹಾಗೂ ಮಕ್ಕಳ ವಿದ್ಯಾಭ್ಯಾಸವು ಎಲ್ಲವೂ ಕೂಡ ಉನ್ನತವಾಗಿ ಅಭಿವೃದ್ಧಿಯನ್ನು ಪಡೆಯಲಿ. ಹಾಗೂ ಸಚಿವರ ಅಧಿಕಾರ ಸ್ಥಾನ ಇನ್ನೂ ಹೆಚ್ಚಿಗೆ ಹೋಗಿ ಈ ಒಂದು ವಿಜಯಪುರ ನಗರದ ಅಭಿವೃದ್ಧಿ ಪತಾಕೆ ಇನ್ನು ಹೆಚ್ಚೆಚ್ಚಾಗಿ ಬೆಳೆಯಲಿ. ಆ ಸಿದ್ದರಾಮೇಶ್ವರ ಕೃಪಾಶೀರ್ವಾದ ನಿಮ್ಮ ಮೇಲೆ ಹಾಗೂ ಈ ವಿಜಯಪುರ ನಗರದ ಜನರ ಮೇಲೆ, ಸಕಲ ಸದಸ್ಯರ ಮೇಲೆ, ಅಧಿಕಾರಿ ವರ್ಗದವರ ಮೇಲೆ ಸದಾ ಇರಲಿ. ಸಿದ್ದರಾಮೇಶ್ವರ ಸದಾಕಾಲ ನಿಮಗೆ ಹೇಗೆ ಶಾಂತಿ, ಸಮೃದ್ಧಿ, ಆಯುಷ್ಯ, ಆರೋಗ್ಯ ಭಾಗ್ಯಗಳನ್ನ ಸದಾಕಾಲ ಕರುಣಿಸಲಿ. ಜೈ ಮಂಗಲಂ, ಜೈ ನಮಃ
ಪಾರ್ವತೇಶ್ವರ ಮಹಾದೇವ. ಸದ್ಗುರುನಾಥ ಮಹಾರಾಜ ಕಿ ಸಿದ್ದರಾಮೇಶ್ವರ ಮಹಾರಾಜ ಕಿ ಕಪಿಲೇಶ್ವರ ಮಹಾರಾಜ ಕಿ ನೀಲಕಂಠೇಶ್ವರ ಮಹಾರಾಜ ಕಿ ಚಕ್ರವರ್ತಿ ಸದಾಶಿವ ಮಹಾರಾಜ ಕಿ ಜಯ ಮಂಗಲಂ, ಜೈ ನಮಃ ಪಾರ್ವತೇಶ್ವರ ಹರ ಮಹಾದೇವ.
ಜೈ. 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 ಜೈ.